Hello guys, welcome back to my ಆಗಿತ್ತು ವಿಡಿಯೋ ಮಾಡಿ. ಸೊ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು 3 ದಿನ, 3 ಡೇಸ್ ವ್ಲಾಗ್ ಕಂಟಿನ್ಯೂಸಲ್ಲಿ ಮಾಡ್ತೀನಿ. ಯಾಕಂದರೆ ನಮ್ಮೂರಲ್ಲಿ ಮಾಡ್ತಾರೆ ಏನು ಅಂತ ಅನ್ನೋದೇ ಇನ್ 3 ವೀಡಿಯೋಸಲ್ಲಿ ಬರೋದು. ಸೊ ಅದಕ್ಕಿಂತ ಮುಂಚೆ ಎಲ್ಲರಿಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಇವಾಗ ನಾನು ರೆಡಿ ಆಗಿದ್ದೀನಿ ಆಲ್ರೆಡಿ. ಔಟ್ಫಿಟ್ ಹೆಂಗಿದೆ ಅಂತ ಆಮೇಲೆ ತೋರಿಸ್ತೀನಿ. ಸೊ ಇವತ್ತು ಬಂದು ಇವತ್ತೊಂದು ಪೂಜೆ ಇದೆ. ಸೊ ಅದು ಬಂದು ಮಧ್ಯಾಹ್ನಕ್ಕಿರೋದು ಅಂತವ್ರೆ, ಸಾಯಂಕಾಲಕ್ಕೆ ಅಂತ. ಸೊ ಅದರಲ್ಲಿ ರೆಡಿ ಆಗಬೇಕಾ ಬೇಡ ಅಂದರೆ ಏನು ಎತ್ತ ಅಂತ ಕೇಳ್ಕೊಂಬರೋಣ ಬನ್ನಿ. ಎಲ್ಲ ಆ ಮನೆ ಹತ್ರ ಇದ್ದಾರೆ. ಸೊ ಅಲ್ಲಿ ಹೋಗಿ ಸಿಗ್ತೀನಿ, ಅಲ್ಲಿವರೆಗೂ ಕೀಪ್ ವಾಚಿಂಗ್. ಎಲ್ಲಾಗಿ ಪೂಜೆ ಇರೋದ್ರಿಂದ ಸೊ ರೋಡ್ನೆಲ್ಲ ನೀರು ಹಾಕ್ಕೊಂಡು ಹೋಗ್ತಾ ಇದ್ದಾರೆ ರೋಡ್ಗೆಲ್ಲ. ಸೊ ಇನ್ನೇನು ಮನೆ ಹತ್ರ ಹೋದೆ, ಅಲ್ಲಿ ಹೋದ್ಮೇಲೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ಹತ್ರ ಬಂದ್ವಿ ಗಾಯ್ಸ್. ಸೊ ಅಲ್ಲಿ ನೋಡಿದ್ರೆ ಯಾರು ಇಲ್ಲ, ಎಲ್ಲ ಆಲ್ರೆಡಿ ದೇವಸ್ಥಾನ ಹತ್ರ ಹೋಗ್ಬಿಟ್ಟಿದ್ದಾರಂತೆ. ಸೊ ದೇವಸ್ಥಾನ ಹತ್ರ ಹೋಗೋಣ ಬನ್ನಿ. ಸೊ ಎಕ್ಸೈಟ್ಮೆಂಟ್ ತುಂಬ ಇದೆ, ಹೇಗೆ ಎತ್ತ ಅಂತ. ಈ ವಿಡಿಯೋ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ ಎಷ್ಟು ಎಕ್ಸೈಟ್ಮೆಂಟಲ್ಲಿರ್ತಾರೆ ಎಲ್ಲ ಅಂತ. ಸೊ ದೇವಸ್ಥಾನ ಹತ್ರ ಹೋಗಿ ಸಿಗ್ತೀನಿ, ಅಲ್ಲಿವರೆಗೂ ಕೇಳ್ಕೊಂಡು. ಹೇಳ್ಬೇಕಂದ್ರೆ ಡೆಕೋರೇಷನ್ ಮಾತ್ರ ಸಕ್ಕತ್ತಾಗಿ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ. ಸೊ ಆ ಲೈಟಿಂಗ್ ವಿಡಿಯೋ ಅಂದರೆ ಇವಾಗ ಹಾಕೋಕ್ಕಾಗಲ್ಲ, ನೈಟು. ಸೊ ನೈಟ್ ಆ ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಸೊ ಗಾಯ್ಸ್, ದೇವಸ್ಥಾನ ಹತ್ರ ಬಂದೆ, ಅಲ್ಲಿ ವಿಡಿಯೋ ಮಾಡಲ್ಲ.
ನಿಮ್ಮನೆಗೆ ಯಾರು ಹೋಗ್ತಾರೆ?
ನಾ ಅವಳೊಬ್ಳೋಳೆ ನಮ್ಮ ಮನೆಗ.
ಚಿಂಚು.
ಅವಳೆ ಅವಳೆ. ಗೋವಿಂದ ಗೋವಿಂದ
ಆ ಕಡೆ ಕಿತ್ತು ಸ್ವಲ್ಪ.
ಗೋವಿಂದ.
ಆ ಕಡೆ ಕಿತ್ತು ಯಾರು ಮಾಡು ಬಿಡು ಅಲ್ಲೆಲ್ಲ.
ಪ್ರಸಾದ ಅಂದಿದ ತಕ್ಷಣ ನಿಂತ್ಕೊಂಡವಳೆ. ಹೂವು ಕಟ್ಟಕ್ಕೆ ಕರೀತಿದ್ದಾರೆ. ಸೊ ಸೂಜಿ ಮತ್ತೆ ದಾರ ಎತ್ಕೊಂಡು ಹೋಗಿ ಬಂದಿದ್ದೀವಿ.
ದಾರ ಎತ್ಕೊಂಡು ಹೋಗ್ತಾ ಇದೀರಿ.
ಸೊ ಅಲ್ಲೋಗಿ ಯಾವ ಆಂಟಿಗಳು ಎಷ್ಟು ಜನ ಅವರೋ ಗೊತ್ತಿಲ್ಲ, ಎಷ್ಟು ಜನ ಕಟ್ತವ್ರೋ ಗೊತ್ತಿಲ್ಲ.
ನನ್ ಬೇರಂತ
ಅಲ್ಲೋಗಿ ತೋರಿಸ್ತೀನಿ ಯಾವ ಥರ ಇದೆ ಸಿಚುವೇಶನ್ ಅಂತ. ಅಲ್ಲೋಗಿ ಸಿಗ್ತೀವಿ, ಅಲ್ಲಿವರೆಗೂ ನೋಡ್ತಾ ಇರ್ತೀವಿ. ಇನ್ನೇನು ಬಂದ್ವಿ, ಎಲ್ಲ ಆಂಟಿಗಳೆಲ್ಲ ಎಷ್ಟು ಜನ ಇದ್ದಾರೆ.
ನೋಡಿ ನೋಡಿ, ಮೈ ಗಾಡ್, ತುಂಬಾ ಜನ ಇದ್ದಾರೆ.
ಓ, ಝೂಮ್ ಜಾಸ್ತಿ ಆಗೋಯ್ತು ಗುರು. Zoom zoom zoom. ನೋಡಿ ಫ್ಯಾಮ್, ಎಲ್ಲ ಹೂವು ಕಟ್ತವ್ರೆ.
ಅತ್ತೆ.
ಯಾರ್ಗ್ಯಾರ್ಕೊ ಕೊಟ್ಟಿ ಕೊಟ್ಟಿ ಹೋದ್ ಇನ್ ಒಂದೇ ಒಂದು ನೋಡಿ, ಇದು ಒಂದೇ ಇರೋದು ಅವ್ನು ಕೊಸ್ಬಿಡ. ಇಲ್ಲ, ಒಂದೇ ಇರೋದು.
ಡೈಲಾಗ್ ಹೊಡಿಯೇ, ಅವಾಗ ಹೊಡ್ದಲ್ಲ.
ನೀ ಕ್ಯಾಮರಾ ಬಂದಿದ್ದ ದೇವರಾಣೆ ಬರಲ್ಲ. ನೀವು ಯಾವಾಗ ನೋಡಿದ್ರು ಫೋನ್ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತೀಯಾ?
ಒನ್ ಅವರಿಂದ ಏರ್ಸ್ತಾನೆ ಅವಳೆ, ಕೂದಲು ಬಿಟ್ಕೊಂಡೆ ಅವಳೆ, ದೇವತರ ಹೂವು ಕಟ್ಟಂಗ್ ಬಂದವಳೆ.
ಹೂವು ಕೊಳ್ಸಕ್ಕದಲ್ಲ ಗೈಸಲ್ಲಿ.
ಹೂವು ಅಲ್ಲ, ಸೂಜಿನ ಏನು ಕೊಂಚಿಲ್ಲ, ಹೂವು ಕೋಸಕ್ಕಾಗ್ತಾ ಇಲ್ಲ ಅಂತೆ.
ನೋಡಿ ಗೈಸ್, ಇಷ್ಟು ಸೇರ್ಸಿದೆ, ಎಷ್ಟು ಜನ
ಕಾಂಪಿಟೇಷನ್ ಗಾಯ್ಸ್, ವಿಡಿಯೋ ಮಾಡೋದಕ್ಕೂ ಅಲ್ಲೋ ಬಕ್ಕ ಮಾಡ್ತವ್ರೆ. ನಿನ್ನೇನು ಮಾಡ್ತಾ ಇಲ್ಲ ಬಿಡಿ. ಕಾಂಪಿಟೇಷನ್ ವಿಡಿಯೋದಾಗೂ ಕಾಂಪಿಟೇಷನ್ಸ್ ಇದೆ ನಮ್ಗಿಲ್ಲಿ.
ಓದಾಗೂ ಕಾಂಪಿಟೇಷನ್, ಅದ್ರಾಗ ನಾನೇ ಫಸ್ಟ್ ಗೆಲ್ಲೋದು.
ಇನ್ನು ಎರಡನೇ ಹೂವು ಆಲ್ರೆಡಿ ಕಾಂಪಿಟೇಷನ್ ಆಗಿ ಗೆಲ್ಲೋದು. ಇವಾಗ ವ್ಲಾಗು ಏನಾರ ಹೇಳು, ಏನ್ ಮಾಡ್ತಾ ಇದ್ದೀರಿ?
ನೋಡಿ ಗೈಸ್, ನಮ್ಮೂರಲ್ಲಿ ದೇವ್ರ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ.
ಸ್ವಲ್ಪ ಹಂಗೆ
ಹಾಗಾಗಿ
ಜೋರಾಗಿ ಮಾತಾಡು.
ಕೇಳೆ.
ಎಲ್ಲೈತೆ ಚಿಕ್ಕಕ್ಕನ್ ಕೇಳಿದ್ರೆ ಗೊತ್ತೈತೆ. ಟಿವಿದು ಸೆಟಪ್ ಹಾಕಿತ್ತಲ್ಲ, ಅಲ್ಲಿ ತೆಗಿ. ದಾರ ಡಬ್ಬ ಐತೆ ನೋಡಿ, ಎಲ್ಲ ಕೆಳಗವೆ.
ದಾರಗಳೆಲ್ಲವೇ?
ದಾರಗಳಿಲ್ಲ.
ದಾರಗಳು
ದಾರಗಳು ತಗೊಂಬತ್ತಾರೆ, ತಗ ಕೋಸ್ತಾ ಇರೋದು ನೋಡು.
ಏರ್ಸಲ್ಲಿ.
ಸತ್ಯಕ್ಕಂತಾಗೆಲ್ಲ ಐತವೆ.
ದಾರ ತಂದಿದ್ದೀನಿ ನಾನು.
ಹಾ,
ಆಂಟಿಗಳೆಲ್ಲ ಬಿಡ್ಬಾರ್ದು ಒಂದಷ್ಟು.
ಏನೆಲ್ಲ ಚಿಕ್ಕೆದ್ದೋಗವ್ ಸತ್ಯಕೋ.
ಚಿಕ್ಕಟ್ಟಿದ ಅವ ಮಡ್ಸು ಮಡಗಿದ್ದೆ
ಹಾ.
ಈ ಹಳಿ ಹತ್ರನೇ ಕಾಲ ಕಳೀತಾಳೆ.
ಕ್ಲೀನಾಗಿ ಬಿಚ್ಚಿಗೆ. ಅದಕ್ಕೆ ಬಿಚ್ಚಿಗೆ ಎಷ್ಟು ಸಿಕ್ಕದ ಅಷ್ಟು ಬಿಚ್ಕೊಂಡು ಬಿಚ್ಕೊಂಡು ಎಳ್ಕೊಂತ ಇರು.
ಅಲ್ಲಿ ನೋಡ್ರಿ ಆಂಟಿ, ಕೋಸ್ತಾ ಇದೀನಿ. ಅವಳು ವಿಡಿಯೋ ಮಾಡ್ತಾವಳು, ವಿಡಿಯೋ. ಏನ ಏನ ಹೇಳೋದಂತ
ಮಂಜಕ್ಕ, ಮಂಜಕ್ಕ, ಇಲ್ಲಿ ಬಂದ್ ಬೈಬಾರಷ್ಟು ವಿಡಿಯೋ ಮಾಡ್ತಾವ.
ಫ್ಲಾಕ್ ಫ್ಲಾಕ್ ಮಾಡ್ತಾ ಇದ್ದಾಳೆ. ಮಂಜಕ್ಕ, ಇಲ್ಲಿ ಬಾ ಮಂಜಕ್ಕ, ಒಂದ್ ನಿಮಿಷ ಬಾ. ಬಾ ಮಂಜಕ್ಕ. ಕರೆಕ್ಟಾಗಿ 5 ಹೂವು ಕೋಸಿದ್ದೆ ಒಂಟಿ ಹೇಳಕ್ ಕರೆಕ್ಟಾಗಿ 5 ಹೂವು ಐತೆ ನೋಡಿ.
ಅದೊಂದು ಕೋಸ್ ಮಾಡಕ್ಕಿಲ್ಲ ಅಷ್ಟಿಲ್ಲ, ಏನಾಗಲ್ಲ.
ಏ ಲೂಸು, ಇದನ್ನ ಹಿಂಗ್ ಗಂಟಾಕ್ರಿ ನೀವ್ ಹಂಗ ಇದ್ ಮಾಡಿದ್ರೆ ಬಿದ್ದೋಗ್ತದೆ.
ಒಂದಷ್ಟು ಕೋಸು ಏನಾಗಲ್ಲ.
ಹಾ, ಲೂಸ್ ಮುಂಡೆ.
ಗಂಟು
ವಿಡಿಯೋದಾಗ ಅದೆಲ್ಲ ಬರ್ತಾ ಇತ್ತು.
ಅದೆಲ್ಲ ಕಟ್ ಮಾಡಾಕ್ತೀನಿ.
ಶುಷ್ಕಿ ಶುಷ್ಕಿ ಕರಿ ಕರಿ.
ಏ ವೀರ ಹೆಂಗ?
ಗೈಸ್, ಹೂವ ಕೋಸಿ ಸಾಕಾಗಿ ಎದ್ದು ಬಂದ್ಬಿಟ್ಟಿದೀವಿ. ಸೊ ರೆಡಿ ಆಗ್ಬಿಟ್ಟು ಬರೋಣ ಅಂತ ಪೂಜೆಗೆ. ಸೊ ಹೋಗ್ತಾ ಇದ್ರೆ ಮಳೆ ಬೇರೆ ಬೀಳ್ತೈತೆ, ಮಳೆ ಬೇರೆ ಬೀಳ್ತೈತೆ. ಅದಕ್ಕೆ ನೋಡಿ, ಫ್ಯಾಮ್, ಡ್ರೆಸ್ ಚೇಂಜ್ ಮಾಡಿ ರೆಡಿ ಆಗ್ಬಿಟ್ಟು ಬಂದಿದ್ದೀನಿ.
ಬೇಡ, ಕಟ್ ಮಾಡಿದೆ.
ಸೊ ಇದು ನನ್ನ ಔಟ್ಫಿಟ್.
ಎಲ್ಲಾರ್ದು ಬಿಚ್ಚೋಗವೆ.
ಈ ಗ್ರಾಮದ ಪರವಾಗಿ ನಾವು ಕುತ್ಕೊಂಡು ಈ ಸೇವೆ ಮಾಡ್ತೀವಿ ಅಂತ. ಆ ಸೇವೆಗೆ ಅರ್ಹರಾಗ್ಬೇಕಲ್ವಾ ನಾವು, ಅಲ್ವಾ? ಇದು ಭಗವತ್ ಕಾರ್ಯ, ಯಾರ ಸ್ವಾರ್ಥವೂ ಅಲ್ಲ, ಪರಾರ್ಥವಾಗಿ ಗ್ರಾಮ.
ಊಟಕ್ಕೆ ಬಂದಿದ್ದೀವಿ. ಫಸ್ಟ್ ಬಂದಿಗೆ ಬಂದ್ಬಿಟ್ಟಿದೀವಿ ತಿನ್ನೋಣ ಅಂತ. ಜೊತೆಗೆ ಇವಳು ಒಬ್ಳು ಬೇರೆ ಅವಳೆ. ಬಾ, ಥಂಡಿ ಐತೆ. ಊಟಕ್ಕೆ ಏನೇನ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಏನ್ ಕ್ಲೋಸ್ ಮಾಡ್ಬೇಕಾ? ವಿಂಡೋ ಕ್ಲೋಸ್ ಮಾಡ್ಬೇಕಂತೆ ಫ್ಯಾಮ್. ಇವಳು ಹೇಳ್ತಾ ಇರೋದು. ಹೇಮ ಹೇಳ್ತಾವಳೆ ವಿಂಡೋ ಕ್ಲೋಸ್ ಮಾಡ್ರಿ ಅಂತ. ಇಲ್ಲಿ ಕ್ಲೋಸ್ ಮಾಡಕ್ ವಿಂಡೋ ಎಲ್ಲೈತೆ ಹೇಳು? ಇಲ್ಲೆಲ್ಲ ಓಪನ್ ಸ್ಪೇಸ್ ಐತೆ, ವಿಂಡೋ ಕ್ಲೋಸ್ ಮಾಡ್ರಿ ಅಂತೆ.
ಅಯ್ಯಯ್ಯಪ್ಪ.
ಬೆಳಗ್ಗೆಯಿಂದ ಕ್ಯಾಮ್ರಾಗ್ ಪೋಸ್ ಕೊಟ್ಟು ಇವಾಗ ಮಕ ಮುಚ್ಕೊಂಡವ್ರು ಇವ್ರಿಬ್ರು.
ಇವಾಗ ಎದ್ದೋದ್ಮೇಲೆ ಏನ್ ಮಾಡ್ತೀಯ ಆಮೇಲೆ?
ॐ श्रीगणेशाय नमः। अस्य श्रीकृष्णाष्टोत्तरशतनामस्तोत्र। श्रीशेषरुचिः अनुष्टुप्छन्दः श्रीकृष्णो देवता श्रीकृष्णप्रीत्ये श्रीकृष्णाष्टोत्तरशतनामजपे विनियोगः। श्रीशेष उवाच। ॐ श्रीकृष्णः कमलाकान्तो वासुदेव सनातनः वसुदेवात्मजः पुण्य।
ಗಾಯ್ಸ್, ಅಲ್ಲಿಂದ ಬಂದ್ವಿ ಪೂಜೆಯಿಂದ ಮುಗಿಸ್ಕೊಂಡು. ಸೊ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. So let see you in next vlog. ಅಲ್ಲಿವರೆಗೂ ನೋಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಾಳೆ ವ್ಲಾಗಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ. Thank you.